ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ವಿಶ್ವಾವಸು ಸಂವತ್ಸರದಲ್ಲಿ ದ್ವಾದಶ ರಾಶಿಯವರ ಭವಿಷ್ಯ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ತಾ ಬಂದಿದ್ದೇವೆ. ಇವತ್ತು ಆರನೇ ರಾಶಿಯಾದಂತಹ ತುಲಾ ರಾಶಿಯವರ ಭವಿಷ್ಯ ಎನ್ನುವಂಥದ್ದು ವಿಶ್ವಾವಸು ಸಂವತ್ಸರದಲ್ಲಿ ಈ ಒಂದು ಯುಗಾದಿಯಿಂದ ಮುಂದಿನ ಯುಗಾದಿ ತನಕ ಹೇಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ತಾ ಹೋಗೋಣ. ಈ ವರ್ಷ ನೀವು ಪಂಚಮ ಶನಿಯಿಂದ ಬಿಡುಗಡೆ ಹೊಂದಿದ್ರೂ ಕೂಡ ನಿಮಗೆ ಕಷ್ಟಗಳೆನ್ನುವಂಥದ್ದು ಒಂದೇ ಸಾರಿ ಬಿಟ್ಟು ಹೋಗೋಕ್ಕೆ ಸಾಧ್ಯ ಆಗಲ್ಲ. ಕೌಟುಂಬಿಕವಾಗಿ ಕೆಲವೊಂದು ಸಣ್ಣ ಪುಟ್ಟ ಕಲಹಗಳಾಗ್ಬೋದು, ಹಿತಶತ್ರುಗಳಿಂದ ತೊಂದರೆ ಆಗ್ಬೋದು, ಆರ್ಥಿಕವಾಗಿ ಬಿಕ್ಕಟ್ಟಾಗ್ಬೋದು, ಶತ್ರುಗಳದ್ದೇ ಕಾರ್ಬಾರು ಅಂತ ಹೇಳಿ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಮನೆಯನ್ನು ಗೆದ್ದು ಮಾರು ಗೆಲ್ಲು ಅಂತ ಒಂದು ಮಾತಿದೆ. ಆ ಮಾತಿನಂತೆ ಮನೆಯಲ್ಲಿನ ಸಮಸ್ಯೆಗಳನ್ನು ನೀವೇ ಬಗೆಹರಿಸಿಕೊಳ್ಳಿ, ಯಾರನ್ನು ಕೂಡ ನಂಬಲಿಕ್ಕೆ ಹೋಗಬೇಡಿ. ಹಾಗಂತ ದ್ವೇಷವನ್ನು ಮಾಡೋಕ್ಕೆ ಹೋಗಬೇಡಿ ಯಾರನ್ನು ಕೂಡ. ದ್ವೇಷದಿಂದ ಏನೂ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಬದುಕಿನಲ್ಲಿ ಬಂದಂತಹ ಅಥವಾ ಬರುವಂತಹ ಏರಿಳಿತಗಳಿಗೆ ಹೆಚ್ಚು ತಲೆ ಕೆಡಿಸ್ಕೋಬೇಡಿ. ತಾಳ್ಮೆಯಿಂದ ಎಲ್ಲವನ್ನು ಕೂಡ ಎದುರಿಸಿ. ಸಹೋದರರಲ್ಲಿ ಪ್ರೀತಿಯನ್ನು ತೋರಿಸಿ, ಅಂದರೆ ಸಹೋದರರಿಗೆ ಪ್ರೀತಿಯನ್ನು ತೋರಿಸಿ, ಅವರಲ್ಲಿ ಇರುವಂತಹ ದೋಷಗಳನ್ನು ಮರ್ತು ಬಿಡಿ. ಅವ್ರು ನಿಮ್ಗೇನಾದರೂ ಮಾಡಿದರೆ ಆಗಿದ್ರೆ ಅಂಥದ್ದನ್ನೆಲ್ಲ ಮರ್ತು ಬಿಡಿ. ಬಂಧು ಬಳಗ ಅಂದರೆ ನೆಂಟರೊಂದಿಗೆ ಒಳ್ಳೆಯ ಬಾಂಧವ್ಯ ಅನ್ನುವಂಥದ್ದನ್ನು ಬೆಳೆಸ್ಕೊಳ್ಳಿ. ಮೊದಲು ನಾವು ಒಳ್ಳೆಯವರಾಗಬೇಕು. ನಾವು ಒಳ್ಳೆಯವರಾಗಲಿಲ್ಲ ಅಂತಂದರೆ ಬೇರೆಯವರಲ್ಲಿ ಒಳ್ಳೆತನವನ್ನು ನಾವು ನೋಡೋಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರವಾಗಿ ನೀವು ಒಳ್ಳೆಯ ಮನಸ್ಸನ್ನು ತಂದುಕೊಳ್ಳಿ, ಇಟ್ಕೊಳ್ಳಿ. ಮೇ 14ನೇ ತಾರೀಕಿಂದ ಗುರುವು ನಿಮ್ಮ ರಾಶಿಯಲ್ಲಿ ಭಾಗ್ಯಸ್ಥಾನವನ್ನು ಪ್ರವೇಶಿಸುವುದರಿಂದ ನೀವೇನು ಮಾನಸಿಕ ನೆಮ್ಮದಿ ಅನ್ನುವಂಥದ್ದನ್ನು ಕಳ್ಕೊಂಡಿದ್ರಲ್ವಾ, ಅದನ್ನು ಪುನಃ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಮೇ 14ನೇ ತಾರೀಕಿನ ನಂತರ. ಹೋಟೆಲ್ ಉದ್ಯಮದಲ್ಲಿ ಯಾರಾದರೂ ಕೆಲಸ ಮಾಡ್ತಾ ಇದ್ದರೆ ಅಥವಾ ಹೋಟೆಲ್ ಉದ್ಯೋಗ ಎನ್ನುವಂಥದ್ದನ್ನು ನಡೆಸ್ತಾ ಇದ್ದರೆ ಹೆಚ್ಚಿನ ಒಂದು ಲಾಭಾಂಶ ಎನ್ನುವಂಥದ್ದನ್ನು ಕೂಡ ನೋಡ್ಬೋದು. ರಾಜಕೀಯ ಮತ್ತು ಕಲಾಕ್ಷೇತ್ರದಲ್ಲಿರುವಂಥವರು ಕೂಡ ಗೌರವಕ್ಕೆ ಪಾತ್ರರಾಗಲಿಕ್ಕೆ ಸಾಧ್ಯ ಇದೆ. ಮೇ 15ನೇ ತಾರೀಕಿಂದ ರಾಹುವು ನಿಮ್ಮ ರಾಶಿಯಲ್ಲಿ ಪಂಚಮ ಭಾವದಲ್ಲಿ ವರ್ಷಪೂರ್ತಿ ಸ್ಥಿತನಾಗಿರುವುದರಿಂದ ಶಿಕ್ಷಣದಲ್ಲಿ ಒಳ್ಳೆಯದಿದ್ದರೂ ಕೂಡ ಮನಸ್ಸು ಎನ್ನುವಂಥದ್ದು ಚಂಚಲವಾಗಿ ಓದಿನಲ್ಲಿ ಆಸಕ್ತಿ ಎನ್ನುವಂಥದ್ದನ್ನು ಕಳೆದುಕೊಳ್ಬೋದು. ಎಚ್ಚರಿಕೆಯಿಂದ ಇರಿ. ಅಕ್ಟೋಬರ್ 18ರಿಂದ ಡಿಸೆಂಬರ್ 5ನೇ ತಾರೀಕಿನ ತನಕ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಹೆಚ್ಚಿನ ಒಂದು ಲಾಭ ಎನ್ನುವಂಥದ್ದಿದೆ. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಎನ್ನುವಂಥದ್ದು ಕೂಡ ಆಗತ್ತೆ.
ಸಹೋದರರಿಂದ ಸುಖ ಪ್ರಾಪ್ತಿಯಾಗತ್ತೆ. ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದಂತೆ ಏನಾದರೂ ಕಲಹಗಳಿದ್ದರೆ ಅದನ್ನು ದೂರ ಮಾಡಿಕೊಳ್ಳೋಕ್ಕೆ ಒಂದು ಅವಕಾಶ, ಅಂದರೆ ಒಳ್ಳೆಯ ಅವಕಾಶ ಎನ್ನುವಂಥದ್ದು ಬಂದು ಒದಗತ್ತೆ, ಬಗೆಹರಿಸ್ಕೊಳ್ಬೋದು. ನಿಮ್ಮ ಮಿತ್ರರು ಕೂಡ ನಿಮಗೆ ಸಹಾಯಕ್ಕೆ ನಿಂತ್ಕೋತಾರೆ, ಸಹಾಯ ಮಾಡ್ತಾರೆ. ಆದರೆ ವಿದ್ಯಾರ್ಥಿಗಳು ಮಾತ್ರ ಕೋಪಕ್ಕೆ ಬಲಿಯಾಗಿ ತಪ್ಪಾದ ನಿರ್ಣಯವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಇರಿ. ಈ ವರ್ಷ ಭಾಗ್ಯ ಮತ್ತು ಕರ್ಮಸ್ಥಾನದಲ್ಲಿ ಗುರುವಿನ ಸಂಚಾರ ಇರುವುದರಿಂದ ಅನೇಕ ಧಾರ್ಮಿಕ, ಸಾಮಾಜಿಕ, ರಾಜಕೀಯ ಕ್ಷೇತ್ರದಲ್ಲಿ ದುಡಿದು ಒಳ್ಳೆಯ ಹೆಸರೆನ್ನುವಂಥದ್ದನ್ನು ಸಂಪಾದಿಸಿಕೊಳ್ಳಿಕ್ಕೂ ಕೂಡ ಸಾಧ್ಯ ಇದೆ, ಅವಕಾಶ ಇದೆ. ಲಾಭಸ್ಥಾನದಲ್ಲಿರುವಂತಹ ಕೇತು ನಿಮ್ಮ ಕೀರ್ತಿ ಅನ್ನುವಂಥದ್ದನ್ನು ವರ್ಧಿಸುವಂತೆ ಮಾಡ್ತಾನೆ, ಅಂದರೆ ಹೆಚ್ಚಿಸ್ತಾನೆ. ಒಟ್ಟಾರೆಯಾಗಿ ಒಂದೇ ಮಾತಲ್ಲಿ ಹೇಳಬೇಕು ಅಂತಂದರೆ ಈ ವರ್ಷ ಎನ್ನುವಂಥದ್ದು ನಿಮಗೆ ಶುಭದಾಯಕವಾಗಿದೆ. ಹಾಗಂದ ಮಾತ್ರಕ್ಕೆ ಇದೇ ಅಂತಿಮ ನಿರ್ಣಯ ಅಲ್ಲ. ನಿಮ್ಮ ನಿಮ್ಮ ಜಾತಕದ ಪ್ರಕಾರ ನಿಮಗೆ ಯಾವ್ಯಾವ ದಶಾವರ್ಷಗಳು ನಡೀತಾ ಇದೆ ಎನ್ನುವಂಥದ್ದನ್ನು ನೋಡಿಕೊಂಡು ಅದರ ಮೇಲೆ ಕೂಡ ನಿಮಗೆ ಫಲಾಫಲಗಳು ಪ್ರಾಪ್ತಿಯಾಗ್ತವೆ. ಭಗವಂತನನ್ನು ಆರಾಧಿಸಿಕೊಳ್ಳೋದ್ರಿಂದ ಯಾವುದಾದ್ರೂ ಕೆಟ್ಟ ಫಲಗಳ ಪ್ರಾಪ್ತಿಯಾಗುವಂಥದ್ದಿದ್ದರೆ ಅದನ್ನು ಶುಭ ಫಲವನ್ನಾಗಿ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಭಗವಂತನ ಆರಾಧನೆ ಎನ್ನುವಂಥದ್ದನ್ನು ಸಾಧ್ಯವಾದ ರೀತಿಯಲ್ಲಿ ಮಾಡಿಕೊಳ್ಳಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಏನಾದರೂ ಗೊಂದಲಗಳಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಎಲ್ರಿಗೂ ಕೂಡ ಒಳಿತಾಗಲಿ. ನಮಸ್ಕಾರ, ಮತ್ತೆ ಸಿಗ್ತೀನಿ.